ಇವನೇ ಬಾ.
ಏನು?
ಏನಾಯ್ತು ನಿನಗೆ?
ಓಹೋ, ಈಗ ಗೊತ್ತಾಯ್ತು. ಆ ಪ್ರಾಣಿ ತಿನ್ನಬೇಕೆ? ತಿರುಗಿ ನೋಡಿದ್ರೆ ನೀನೆ ನೀನ್ ನಿನ್ನ ತಮ್ಮನಿಗೆ ಯಾಕೆ ಹೊಡೆದ ಹೇಳು.
ತಮ್ಮ, ನಿನಗೆ ಅಂತ ಹೊಡೆದದ್ದಲ್ವ, ನಾನು ಪ್ರಾಣಿ ಅಂತ ಭಾವಿಸಿದ್ದು, ಅದು ತಪ್ಪಿ ಬಿದ್ದದ್ದು.
ಮತ್ತೆ ಹೌದಾ? ಹಾಗೆ ಮತ್ತೆ
ಅದು ಮುಖ್ಯ ಅಲ್ಲ, ಬೆಳ್ಳಗೆದ್ದದ್ದು ತಪ್ಪಿಸಿದೆ.
ಹೊಡೆದ.
ಹರಿಯನಾಭಿ ಕಮಲ ನಾಳದಿ ಮರೆಗೊಳ್ಳುತ್ತಲೇ ವಿಧಾತ ಮನದಲ್ಲಿ.
ಆ
ದಿನ ಬರುವಾರನೋ
ಅಮ್ಮ ಅಮ್ಮ ನೀನೇ ಪರಿಪಾಲಿ.
ಮರುಗಲೇಕೆ ವಿಧಾತ ಮನದಲ್ಲಿ ಸ್ಮರಿಸಿರುವುದ್ಯಾಕೆನ್ನ ನೀ ಪರಿ ಪೊರೆಯಬಾರದೆ ಬಂದ ಕಷ್ಟವ ಅರಿತುಕೊಂಡು.
ಮಗನೇ ಬ್ರಹ್ಮ, ರಾಜಸುಗುಣ ಭರಿತನಾಗಿ ಸತ್ಯಲೋಕದಲ್ಲಿದ್ದುಕೊಂಡು ಸೃಷ್ಟಿಯ ಕಾರ್ಯವನ್ನು ಮಾಡಬೇಕಾದ ನೀನು ತುಂಬಿರುವಂತಹ ಜಲರಾಶಿಯ ಮಧ್ಯದಲ್ಲಿ ನನ್ನನ್ನೇ ಏಕೋ ಮನಸ್ಸಿನಿಂದ ಧ್ಯಾನಿಸಿ ಪ್ರಸನ್ನೀಕರಿಸಿಕೊಂಡವನಿದ್ದೀಯ.
ಅಮ್ಮ ಆ ಆ ಆ
ನಿನ್ನ ಮುಖಾವಲೋಕನ ಮಾಡಿದೆ ಎಂದಾದರೆ ಧಾರಾಕಾರವಾಗಿ ಕಣ್ಣೀರ ಧಾರೆಯನ್ನೇ ಸುರಿಸುತ್ತಾ ಇದ್ದೀಯ.
ಆ
ಯಾರಿಂದ ಏನು ಕಷ್ಟವಾಯಿತು ಹೇಳಿಕೋ, ಪರಿಹರಿಸಿಕೊಡುತ್ತೇನೆ.
ದುಃಖಿಸಲಿಕ್ಕೆ ಬಲವಾದ ಕಾರಣ ಉಂಟಮ್ಮ.
ಏನದು?
ತುಂಬಿರುವ ಜಲಪಥದಲ್ಲಿ ಇಬ್ಬರು ದಾನರು ಹೊಟ್ಟೆ ಬೀಳುತ್ತಾ ಇದ್ದಾರೆ.
ಹ್ಮ್
ನನ್ನನ್ನೇ ತಿನ್ನುವುದಕ್ಕಾಗಿ ಬೆನ್ನಟ್ಟಿಗೆ ಬರ್ತಾ ಇದ್ದಾರೆ.
ಸರಿ.
ದುಷ್ಟರ ಕೈಯಿಂದಾಗಿ ತಪ್ಪಿ ಅದೆಷ್ಟು ದೂರ ಬಂದರೂ ಕೂಡ ಮತ್ತೆ ಮತ್ತೆ ದಾನವರು ಬೆನ್ನು ಹಿಡಿತಾ ಇದ್ದಾರಮ್ಮ.
ಹ್ಮ್
ನೀನೇ ಕಾಪಾಡಬೇಕು, ನೀನೇ ಪುರಿಬೇಕು ತಾಯಿ.
ಮಗನೇ ವಿಧಾತ, ಮರುಗದಿರು.
ಅಮ್ಮ. ಆ
ಆದಿಮಾಯೆಯಾದ ನಾನು ಯೋಗ ಮಾಯೆಯಾಗಿ ಶ್ರೀಹರಿಯನ್ನು ಸೇರಿದ ಕಾರಣ ಅವನೀಗ ಯೋಗ ನಿದ್ರೆಯಲ್ಲಿದ್ದಾನೆ.
ಆ ಸರಿ.
ಶೀಘ್ರದಲ್ಲಿ ಅವನನ್ನು ಅಗಲಿ ಹೋಗುವಳಿದ್ದೇನೆ.
ಆ
ಆ ಸಂದರ್ಭದಲ್ಲಿ ಸುದರ್ಶನ ಚಕ್ರವನ್ನು ಅವನ ಕೈಗೆ ಒಪ್ಪಿಸು.
ಆ
ಖಳರ ವಧೆಯನ್ನು ಅವನು ಮಾಡುತ್ತಾನೆ.
ಅಷ್ಟರವರೆಗೆ ನಾನಿಲ್ಲಿರಬೇಕು ತಾಯಿ.
ಅಷ್ಟರವರೆಗೆ ಶ್ರೀಹರಿಯ ನಾಭಿ ಕಮಲನಾಳದಲ್ಲಿ ಅಡಗಿರು, ನಿನಗಿದು ಶುಭವಾಗಲಿ.
ಜಯ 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 ಜಯ.
ತೊಲಗಿ ನಿಲಲ ಯೋಗ ಮಾಯಿ ನಳಿನನಾಭನು ತೊರೆದು ನಿದ್ರೆಯ ಕುಳಿತಿರಲು ಕಿರುನಗೆಯ ಬೀರುದು ತನ್ನ ವದನದಲ್ಲಿ.
ಯೋಗ ನಿದ್ರೆಯಿಂದ ಒಂದೊಮ್ಮೆಗೆ ಎಚ್ಚೆತ್ತುಕೊಂಡವನಿದ್ದೇನೆ. ಜಲದಿಯಲ್ಲಿ ಒಂದು ರೀತಿಯಾದಂತಹ ವಿಪರೀತ. ಬ್ರಹ್ಮನೇ ಬಂದಾಡಿದ್ದಾನೆ, ಜಲದಲ್ಲಿ ಉದಿಸಿದ ದುಷ್ಟರು ಬಂದಿದ್ದಾರೆ ಅಂತ ಸುದರ್ಶನ ಬರ್ಲಿ ನೋಡುವ.
ಯಾರೆಲ್ಲ ಬೇಡ ಯಾರು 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 ಯಾರೆಲ್ಲ ಬೇಡ ವೀರಲೇಖಿ ಕಿರುನಗೆಯನು ನೀರ ಮೇಲೆ ಕುಳಿತುಕೊಂಡ ಕಾರಣವೇನು? ನೀರ ಮೇಲೆ ಕುಳಿತುಕೊಂಡ ಕಾರಣವೇನು?
ಸ್ವಲ್ಪ ಬೊಬ್ಬೆ ಹಾಕುದು ಕಡಿಮೆ ಮಾಡಿ, ಆರೋಗ್ಯಕ್ಕೆ ಒಳ್ಳೆಯದು.
ಇದು ಬೊಬ್ಬೆ ಅಂತ ಯಾರು ಹೇಳಿದ್ದು ನಿನಗೆ?
ಹೇಳಬೇಕು ಅಂತಿಲ್ಲ, ಅದು ಬೊಬ್ಬೆ, ಅದನ್ನೊಂದು ಹೇಳಲಿಕ್ಕುಂಟ
ಇದು ನಮ್ಮದು ಬೊಬ್ಬೆ ಅಲ್ವಾ?
ಮತ್ತೆ.
ಇದು ನಮ್ಮ ಅಭ್ಯಾಸದ ಗುಣ.
ಹೌದಾ?
ಹಾ, ಗೊತ್ತಾಯ್ತಲ್ವಾ?
ಆಯ್ತು, ಸುಧಾರಿಸುವ ಸುಧಾರಿಸುವ.
ಏಯ್!
ಆ
ನೀನು ಕುಳಿತದ್ದ
ಇಲ್ಲ, ಮಲಗಿದ್ದೆ ಇಷ್ಟೊತ್ತು, ನಿದ್ದೆ ಇರ್ಲಿಲ್ಲ ಬಹಳ ಸಮಯ.
ಒಳ್ಳೆದ್ದಾಯ್ತು. ಹೌದಾ?
ಈಗ ಈಗ ಎದ್ದೆ, ಎದ್ದವನೇ ಈಗ ಕುಳಿತೆ.
ಸ್ವಲ್ಪ ಮಾಡು. ಹಾ, ಯಾವುದರ ಮೇಲೆ?
ಇದು ಆಲದೇನೆ,
ಹೌದಾ? ಅದು ಮುಳುಗುದಿಲ್ವೇನೋ?
ಅದು ಹೇಗೆ ಮುಳುಗುದು? ಕುಳಿತದ್ದು ನಾನೇನೋ?
ಭಾರ ಆಗುದಿಲ್ವ ಅದಕ್ಕೆ?
ಅದು ನಾನು ಬಾರದೇ ಇಲ್ಲ, ಒಮ್ಮೆ ನನ್ನನ್ನು ಎತ್ತಿ ನೋಡ್ಬೇಕು.
ಈ ಸಲ ನಿನ್ನನ್ನು ಮುಳುಗಿಸ್ತೇವೆ ನಿನ್ನನ್ನು.
ಅದು ಹೇಗೆ
ಅದು ನಾವಿಬ್ಬರು ಒಂದಾಗಿ ಬಂದದ್ದೇ ಅದಕ್ಕೆ.
ನೀ ಮುಳುಗಿದ್ರೆ?
ಏನಾಗುದಿಲ್ವ?
ಹೌದಾ?
ನೀನು ಬೇಡಯ್ಯನ?
ಯಾರು ಹೇಳಿದ್ದು?
ನಾನೇ ಕೇಳಿದ್ದು.
ಹಾಗಲ್ಲ, ನನಗೊಂದು ಹಾಗೊಂದು ಹೆಸರುಂಟ.
ಹಾಗಲ್ಲ, ಮತ್ತೆ ನಾನು ಕೇಳಿದ್ದಕ್ಕೆ ನೀನು.
ಹಾಗಲ್ಲ, ಬೇಡ ಅಂದ್ರೆ ಎಂತದು? ಆ ಹೇಳು ಹೇಳು, ದೊಡ್ಡ ಶಬ್ದ.
ಹಾ, ಹೌದು.
ಹಾ, ನೀನ್ ದೊಡ್ಡವರ ಮಗ ಅಲ್ಲ, ಹೇಳು, ದೊಡ್ಡ ದೊಡ್ಡ ಶಬ್ದ ಬಾಳ.
ಮೊದ್ ದೊಡ್ಡವನು ಸಣ್ಣವನು. ಮೊದಲೊಂದು ಪ್ರಾಣಿ ಈ ನೀರಿನಲ್ಲಿ ನೋಡಿದ್ದೇನೆ, ಕಾಣುವುದಕ್ಕೆ ಬೆಳ್ಳಗೆ ಇತ್ತು.
ಹಾ ಸರಿ. ಹ್ಮ್, ಹಾ
ತಿನ್ಬೇಕೆಂಬ ಉದ್ದೇಶದಿಂದ ಓಡಿಸುತ್ತಾ ಇಲ್ಲಿ ತನಕ ಬಂದಿದ್ದೇವೆ.
ಓಡಿಸ್ತಾ?
ಹೌದು, ಇಲ್ಲಿ ಬಂದು ನೋಡಿದ್ರೆ ಅದು ಕಾಣುವುದಿಲ್ಲ.
ಹಾ ಸರಿ. ಹಾ ಸಿಗ್ಲಿಲ್ಲ.
ನೀನು ಕಾಣುತ್ತಾ ಇದ್ದಿ.
ಹೌದಾ?
ನಿನ್ನ ಮುಂದೆ ನಿಂತು ಮಾತಾಡ್ತಿರುವವರು ಸಾಮಾನ್ಯದವರಲ್ಲ, ನಾನೇ ವೀರ, ನಾನೇ ಶೂರ.
ಏನು ಮಹಾ, ಏನು ನೀ ಸೇರಿಸಿದ್ರೆ
ಶೂರರಹುದು ನೀವು. ಓ ಓ ಧೀರ ಶೂರರಹುದು ನೀವು
ನೀವು
ಭೂರಿ ದೋಷವಾಂತೆ ದಿಟವು, ಭೂರಿ ದೋಷವಾಂತೆ ದಿಟವು. ಯಾರ ಕಂಡಿರಯ್ಯ ಮೊದಲು ನಾನರಿಯೇನಿಂದು, ಯಾರ ಕಂಡಿರಯ್ಯ ಮೊದಲು ನಾನು ಅರಿಯನಿಂದು. ತೋರುವ ಜಲಧಿ ಅಧಿಕಾರಿಯಾಗಿರುವೆ ನಾನು, ತೋರುವ ಜಲಧಿ ಅಧಿಕಾರಿಯಾಗಿರುವೆನು ನಾನು. ಬೇರೆ ಕಡೆ ವಾರಿಧಿಯಲ್ಲಿ ವೀರ ಶೂರರಹುದು ನೀವು. ಓ ಓ ಓ
ಧೀರ ಶೂರರು ನೀವು.
ಅಂದ್ರೆ ಎಂತದ್ದು?
ಧೀರರು ಶೂರರು ಗಂಭೀರರು ನಿಮ್ಮನ್ನು ಹೊಗಳಿದ್ದು.
ಹಾ ಹಾ, ಈಗ ನಮ್ಮನ್ನು ನೋಡಿ ನಿನಗೆ ಯಾಕೆ ಸಂತೋಷ ಆಯ್ತು?
ನಿಮ್ಮನ್ನು ಕಂಡು ಬಹಳ ಸಂತೋಷವಾಯಿತು. ಕಾರಣ ಉಂಟಲ್ಲ, ನಿಮ್ಮನ್ನು ಆಗದಿಂದ ನೋಡ್ತಾ ಇದ್ದೇನೆ.
ಹ್ಮ್, ನೋಡು, ಸರಿ ನೋಡು.
ಯಪ್ಪ, ಅಲ್ಲ ನೋಡ್ತಾ ಇದ್ದೆ, ಅದನ್ನೇ ಹೇಳುದಲ್ಲ ಮತ್ತೆ. ಏನು ಆಯ, ಏನು ಕಾಯ, ಏನು ಅಂದ, ಏನು ಚಂದ
ಅದೆಂತದ್ದು ಕಾಯ ಆಯ ಆಯ ಕಾಯ ಕಾಯಿ ಯಾವ್ದು ಕಾಯಿ?
ಕಾಯ ಆಯ. ನಿಮ್ಮದು ಚಂದ, ದೇಹ ಸೌಂದರ್ಯವನ್ನು ನಾನು ಹೊಗಳ್ತಾ ಇರುವುದು. ಹೊಗಳಬೇಕು ಅಂತ ಮನಸ್ಸಾಗಿದೆ.
ಹಾ ಆಯ್ತು.
ಒಂದು ಹೊಗಳ್ತೇನೆ, ನನ್ನ ಹೊಗಳಿಕೆ ಆಗ್ಬೋದಲ್ಲ?
ಅಲ್ಲ ನೋಡುವ, ಕೇಳುವ ಹೇಗೆ ಉಂಟಂತ.
ಕೇಳುವಲ್ಲ, ಅದು ಕೇಳಲಿಕ್ಕೆ ಸಮಯವೇ ಸಿಗುದು.
ಹ್ಮ್, ಅದೇ
ಸರಿ, ಹಾಗುಂಟು ಹೊಗಳಿಕೆ.
ಹಾ, ನೋಡ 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 ಒಮ್ಮೆ ಟ್ರೈ ಮಾಡು.
ಹಾಗೆ ಹಾಗೆ ಕೇಳ್ತೀಯಾ ಕೇಳ್ತೀಯಾ ಕೇಳ್ತೀಯಾ? ನಿನ್ನ ವಿಷಯ ಅವನ ಕೇಶ, ನಿನ್ನ ಗೊರಲು ಅವನ.
ಯಾಕೆ ಬರ್ತಿಲ್ವಾ?
ನೀನು.